ಭೂತಗಣಾಧಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಓಂ ಸರ್ವಮಂಗಲಮಾಂಗಲ್ಯೆ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಕೃಪಾಕರೇ. ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಗುರು ದತ್ತಾತ್ರೇಯ ಭಗವಾನ್ ಕಿ ಓಂ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿ ಮಹಾರಾಜ್ ಕಿ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.
ಜೈ. ಜೈ.
ಭರತ ಶತ್ರುಘ್ನ ಲಕ್ಷ್ಮಣ ಆಂಜನೇಯ ಸಹಿತ ಸೀತಾಪತಿ ಶ್ರೀರಾಮಚಂದ್ರ ಪ್ರಭು ಮಹಾರಾಜ್ ಕಿ
ಜೈ.
ಗುರು ಪಾರಾಯಣದ ಎರಡನೆಯ ದಿನ, ಅಧ್ಯಾಯ 10, ಶ್ರೀ ಗುರು ಮಹಿಮೆ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಚರಿತ್ರೆಯನ್ನು ಕೇಳುತ್ತಾ ಆನಂದ ಪರವಶನಾದ ನಾಮಧಾರಕನು ಸಿದ್ಧ ಯೋಗೀಶ್ವರರಿಗೆ ವಂದಿಸಿ, ಗುರುಗಳೇ, ಶ್ರೀ ಗುರುಗಳ ಕುರುವಪುರ ಕ್ಷೇತ್ರ ಮಹಿಮೆಯನ್ನು ಕೇಳಿ ಮೂಕನಾದೆ. ಶ್ರೀ ಗುರುಗಳು ಇನ್ನೂ ಅಲ್ಲಿಯೇ ವ್ಯಕ್ತ ರೂಪದಿಂದ ಇರುತ್ತಾರೆಂದು ಕೇಳಿದ್ದೇನೆ ಮತ್ತು ಅವರು ಅವತರಿಸಿದರು ಎಂದು ಕೇಳಿದ್ದೇನೆ. ಈ ಬಗ್ಗೆ ನನಗೆ ಸವಿಸ್ತಾರವಾಗಿ ತಿಳಿಸಿ ಎಂದು ಪ್ರಾರ್ಥಿಸಿದನು. ನಾಮಧಾರಕ ತನ್ನ ಗುರುಗಳಾದಂಥ ಸಿದ್ಧ ಯೋಗೀಶ್ವರರಿಗೆ ಪ್ರಾರ್ಥನೆ ಮಾಡ್ತಾನ. ಕುರುವಪುರದಲ್ಲಿ ಗುರು ಮಹಿಮೆ ಹೇಗದ ನನಗೆ ತಿಳಿಸಿಕೊಡ್ರಿ ಅಂತೇಳಿ. ಶುದ್ಧ ಯೋಗೀಶ್ವರರು ನಾಮಧಾರಕನೇ, ಶ್ರೀ ಗುರುಗಳು ರಹಸ್ಯ ವೇಷದಿಂದ ಕುರುವಪುರದಲ್ಲಿದ್ದುಕೊಂಡು ಭಕ್ತರಿಗೆ ವರಪ್ರದಾರಾಗಿದ್ದಾರೆ. ತ್ರಿಮೂರ್ತಿ ಸ್ವರೂಪರಾದ ಗುರುಗಳು ಯಾವ ರೂಪದಲ್ಲಿ ಬೇಕಾದರೂ ಇರಬಲ್ಲ ಮಹಿಮಾನ್ವಿತರು. ಅವರ ಮಹಿಮೆಯನ್ನು ಮತ್ತಷ್ಟು ತಿಳಿಸುತ್ತೇನೆ ಕೇಳು ಎಂದು ಮುಂದುವರಿಸಿದರು. ಗುರುಗಳು ಕುರುವಪುರದಲ್ಲಿ ರಹಸ್ಯದಿಂದ ಅದಾರ, ಯಾರಿಗೂ ಅವರು ಗೊತ್ತಾಗೋದಿಲ್ಲ. ಮುದುಕಿಯಾಗಿ ಬರ್ತಾರೆ, ಹುಡುಗಿಯಾಗಿ ಬರ್ತಾರೆ, ಪ್ರಾಣಿಯಾಗಿ ಬರ್ತಾರೆ, ಪಕ್ಷಿಯಾಗಿ ಬರ್ತಾರೆ, ಸಸಿಯಾಗಿ ಬರ್ತಾರೆ, ಹೂವಾಗಿ ಬರ್ತಾರೆ. ಹಿಂಗ ಯಾವುದೋ ಒಂದು ವೇಷವನ್ನು ಧರಿಸಿಕೊಂಡು ಅವರು ಭಕ್ತರಿಗೆ ವರವನ್ನು ನೀಡ್ತಾ ಇದ್ದಾರೆ. ಅವರ ಮಹಿಮೆಯನ್ನ ಹೇಳ್ತೇನೆ ಕೇಳು ಅಂತಾರೆ. ಕುರುವಪುರದ ಸಮೀಪದಲ್ಲಿ ಕಾಶ್ಯಪ ಗೋತ್ರ ಜನಾದ ವಲ್ಲಭೇಶ ಎಂಬ ಬ್ರಾಹ್ಮಣನಿದ್ದನು. ಆತನು ವ್ಯಾಪಾರದಿಂದ ಜೀವನ ನಡೆಸುತ್ತಿದ್ದನು. ಗುರುಗಳನ್ನು ಭಕ್ತಿಯಿಂದ ನಂಬಿ ಪೂಜಿಸುತ್ತಿದ್ದನು.
ಆತನು ತನ್ನ ವ್ಯಾಪಾರದಲ್ಲಿ ಲಾಭ ಬಂದರೆ ಕುರುವಪುರ ಕ್ಷೇತ್ರದಲ್ಲಿ 1000 ಜನರಿಗೆ ಅನ್ನದಾನ ಮಾಡುವೆನೆಂದು ಹರಕೆ ಹೊತ್ತನು. ಆತನ ಬಯಕೆಯಂತೆ ಆ ಬಾರಿ ಅತ್ಯಧಿಕ ಲಾಭ ಬಂದಿತು. ಆತನು ತನ್ನ ಹರಕೆಯನ್ನು ತೀರಿಸಲು 1000 ಮಂದಿಯ ಭೋಜನಕ್ಕೆ ಅಗತ್ಯವಾದ ಹಣವನ್ನು ಚೀಲದಲ್ಲಿ ತೆಗೆದುಕೊಂಡು ಕುರುವಪುರದತ್ತ ಹೊರಟನು. ನೋಡ್ರಿ, ಒಬ್ಬ ಕಾಶ್ಯಪ ಗೋತ್ರದ ಬ್ರಾಹ್ಮಣ ವಲ್ಲಭೇಶ ಕುರುವಪುರದ ಮಠದೊಳಗ ಅನ್ನದಾನ ಮಾಡ್ತೀನಿ 1000 ಜನರಿಗೆ ಅಂತ ಹರಕಿ ಹೊತ್ತ.
ಅರ್ಸಂದೇವ ಅಕ್ಕ, ಅರ್ಸಂದೆ ಅಕ್ಕ, ಅರ್ಸಂದೇವ.
ಮಳಿ ಬೆಳಿ ಚೆನ್ನಾಗಿ ಬಂತು. ಅದಕ್ಕೆ 1000 ಮಂದಿ ಭೋಜನಕ್ಕೆ ಬೇಕಾಗುವಷ್ಟು ಸಾಮಗ್ರಿಗಳನ್ನು ಹಾಕೊಂಡು ಚಕ್ಡಿ ತಗೊಂಡು ಮಠದ ಕಡೆ ಹಣದ ಚೀಲ ತಗೊಂಡು ಹೊಂಟ. ಅವರು ಕಪಟದಿಂದ ತಾವು ಕುರುವಪುರ ಕ್ಷೇತ್ರಕ್ಕೆ ಹೊರಟ ಯಾತ್ರಾರ್ಥಿಗಳೆಂದು ನಂಬಿಸಿ ವಲ್ಲಭೇಶನನ್ನು ಹಿಂಬಾಲಿಸಿದರು. ಈ ಸುದ್ದಿ ಕಳ್ಳರಿಗೆ ಗೊತ್ತಾತ್ರಿ. ಅವರು ಬೆನ್ನು ಹತ್ತಿದ್ರು, ನಾವು ಅಲ್ಲಿಗೆ ಬರಾಕತ್ತೀವಿ ತಡಿ ಅಂತೇಳಿ ನಿನ್ ಜೋಡಿ ಹೊಂಟೀವಿ ಅಂತೇಳಿ ಕಳ್ಳರು ಬೆನ್ನು ಹತ್ತಿದ್ರು. ಶ್ರೀ ಗುರು ದರ್ಶನಕ್ಕೆ ಹೊರಟ ವಲ್ಲಭೇಷನಿಗೆ ಇವರ ಮೋಸ ತಿಳಿಯಲಿಲ್ಲ. ಹೀಗೆ 3 ದಿನಗಳು ಕಳೆದ ನಂತರ ರಾತ್ರಿಯ ಹೊತ್ತು ಆ ಚೋರರು ವಲ್ಲಭೇಷಣೆಯ ತಲೆಯನ್ನು ಕಡಿದು ಹಾಕಿ ಅವನಿದ್ದ ಹಣದ ಚೀಲವನ್ನೇ ದೋಚಿದರು. ನೋಡ್ರಿ, ಕಾಡಡವಿ ಒಳಗ ರಾತ್ರಿ ವಸ್ತಿ ಮಾಡಿದಾಗ ಆ ಕಳ್ಳರು ನಿದ್ದೆ ಹತ್ತಿದಾಗ ವಲ್ಲಭೇಷನ ತಲೆಯನ್ನ ಕಡಿದು ಹಾಕಿ ಹಣದ ಚೀಲವನ್ನ ತಗೊಂಡು ಪರಾರಿ ಆಗಾಕತ್ತಿದ್ರು. ಆಪದ್ ಬಾಂಧವ ಶ್ರೀ ಗುರುಗಳು ಆ ಸಮಯದಲ್ಲಿ ಜಟಾ ಭಸ್ಮ ತ್ರಿಶೂಲಧಾರಿಗಳಾಗಿ ಅಲ್ಲಿಗೆ ಬಂದು ಕಳ್ಳರನ್ನು ಕೊಂದು ಹಾಕಿದರು. ಅದೇ ಹೊತ್ತಿಗೆ ಗುರುಗಳು ಭಸ್ಮವನ್ನು ಧರಿಸಿಕೊಂಡು, ಜಟಾ ಭಸ್ಮವನ್ನು ಹಿಡ್ಕೊಂಡು, ತ್ರಿಶೂಲ ಹಿಡ್ಕೊಂಡು ಬಂದು ಕಳ್ಳರ ಕತಿನ ಮುಗಿಸೇ ಬಿಟ್ರು. ಆ ಕಳ್ಳರ ಗುಂಪಿನಲ್ಲಿ ನಿರಪರಾಧಿಯೊಬ್ಬನು ನಡೆದ ಸಂಗತಿಯನ್ನು ಶ್ರೀ ಗುರುಗಳಿಗೆ ತಿಳಿಸಿದನು. ಏನೇನು ನಡೀತು ಅನ್ನೋ ಕತಿನ, ವಲ್ಲಭೇಶನ ಬಂದದ್ದು, ಹಣದ ಚೀಲ ಇದ್ದದ್ದು, ಅವ್ರಿಗೆ ಬೆನ್ನತ್ತಿದ್ದೆಲ್ಲ ಕತಿ ಹೇಳಿದವ. ಗುರುಗಳು ಅವನಿಗೆ ಭಸ್ಮವನ್ನು ನೀಡಿ ವಲ್ಲಭೇಶನ ದೇಹದ ರುಂಡಮುಂಡಗಳಿಗೆ ಸೇರಿಸಿ ಭಸ್ಮವನ್ನು ಹಚ್ಚು ಎಂದು ಆಜ್ಞಾಪಿಸಿ ಅಂತರ್ಧಾನನಾದರು. ರುಂಡ ಮತ್ತು ಮುಂಡ ಎರಡೂ ಸೇರಿಸಿ ಭಸ್ಮ ಹಚ್ಚಪ್ಪ ಅಂತೇಳಿ ಅವನೊಬ್ಬನ ಕೈಯಾಗ ಕೊಟ್ಟು ಅಲ್ಲಿಂದ ಗುರುಗಳು ಹೋಗ್ಬಿಟ್ರು. ಹೆಂಗೆ ಹೋದ್ರು ಗೊತ್ತಾ ಆಗ್ಲಿಲ್ಲ. ವಲ್ಲಭೇಶನು ಭಸ್ಮ ಸ್ಪರ್ಶವಾದ ಕೂಡಲೇ ಎದ್ದು ಕುಳಿತನು. ನಡೆದ ಸಂಗತಿಯನ್ನು ಅಲ್ಲಿದ್ದವರಿಂದ ಕೇಳಿ ತಿಳಿದುಕೊಂಡು ಗುರು ಕರುಣೆಯನ್ನು ಕೊಂಡಾಡಿದನು. ಹಿಂಗಾತಪ್ಪ, ಇಷ್ಟಿಷ್ಟು ನಡೀತು, ಅಲ್ಲೊಬ್ಬ ಜಟಾಧಾರಿಯಾದಂಥ ತ್ರಿಶೂಲಧಾರಿಯಾದಂಥ ಭಸ್ಮ ಧರಿಸಿದಂಥ ವ್ಯಕ್ತಿಯೊಬ್ಬ ಅಲ್ಲಿಗೆ ಬಂದಿದ್ದ ಅನ್ನೋದನ್ನು ಕೇಳಿ ಬಹಳ ವಲ್ಲಭೇಶನಿಗೆ ಸಂತೋಷವಾಯಿತು. ಗುರುಕರುಣೆ ಎಷ್ಟೈತಲ್ಲ ಅಂತೇಳಿ ಕೊಂಡಾಡಿದ. ಆ ನಂತರ ಹಣದ ಗಂಟಿನೊಡನೆ ಸುರಕ್ಷಿತವಾಗಿ ಕುರುವಪುರಕ್ಕೆ ತಲುಪಿ ತನ್ನ ಹರಕೆಯನ್ನು ಈಡೇರಿಸಿದನು. ಹೀಗೆ ಇಂದಿಗೂ ಶ್ರೀಪಾದ ಶ್ರೀವಲ್ಲಭರು ಒಂದು ರೂಪದಲ್ಲಿ ಕುರುವಪುರದಲ್ಲಿ ನೆಲೆಸಿದ್ದಾರೆ. ಅವರ ಮುಂದಿನ ಅವತಾರವಾಗಿ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಯವರು ಜನಿಸಿದರು ಎಂಬ ವಿಷಯವನ್ನು ನಾಮಧಾರಕನಿಗೆ ಸಿದ್ಧ ಯೋಗೀಶ್ವರರು ತಿಳಿಸಿದರೆಂಬಲ್ಲಿಗೆ ಶ್ರೀ ಗುರುಚರಿತೆಯ ದಶಮಾಧ್ಯಾಯವು ಸಂಪೂರ್ಣವಾಯಿತು.
ಹೀಗೆ 10ನೇ ಅಧ್ಯಾಯ ಏನು ಹೇಳ್ತದಂದ್ರೆ, ಗುರುವನ್ನ ಗುರುವಿಗೆ ಸೇರಿಸಿದ ಭಕ್ತಿಯನ್ನ ಮುಟ್ಟಿಸ್ತೀವಿ ಅಂತೇಳಿ ಹೊಂಟಂತಹ ವಲ್ಲಭೇಶನಿಗೆ ಮತ್ತೆ ಪ್ರಾಣ ಬಂತು. ತಿರುಗಿ ಮಠಕ್ಕೆ ಬಂದು ತನ್ನ ಹರಕೆಯನ್ನು ಈಡೇರಿಸಿದ. 1000 ಜನರಿಗೆ ಭೋಜನದ ವ್ಯವಸ್ಥೆಯನ್ನ ಮಾಡಿಸಿದ. ಈಗ ಶ್ರೀ ಗುರುಗಳು ವಲ್ಲಭನ ರೂಪದಿಂದ ಇವತ್ತಿಗೂ ಕೂಡ ಕುರುವಪುರದಲ್ಲಿ ನೆಲೆಸಿದ್ದಾರೆ. ಇನ್ನು ಮುಂದಿನ ಅವತಾರ ಯಾವುದು ಅಂದ್ರೆ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಯವರು ಅಂತ ತಗೋತಾರ ಅನ್ನೋದನ್ನ ನಾಮಧಾರಕನಿಗೆ ಸಿದ್ಧಯೋಗೇಶ್ವರರು ಹೇಳಿದರೆಂಬಲ್ಲಿಗೆ ಗುರುಚರಿತ್ರೆಯ ದಶಮೋಧ್ಯಾಯವು ಸಂಪೂರ್ಣವಾಯಿತು.
ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ, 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 ದಿಗಂಬರ ದಿಗಂಬರ ಶ್ರೀಪಾದ.
ಒಂದು ಎರಡು.